ಅಧ್ಯಕ್ಷರೇ ನೋಡಿ, ನಾವು ಈ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿರೋದ್ರ ಬಗ್ಗೆ ನಾವು ತಕರಾರು ಎತ್ತಿದ್ದೀರಿ. ಅವರು ಅದಕ್ಕೆ ಯಾವ್ದಾವ್ದೋ ಜೋಡಣೆ ಮಾಡ್ತಾವ್ರೆ. ಕೋವಿಡ್ ಅಲ್ಲಿ ಆಗಿರುವಂತದ್ದು ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಕೋವಿಡ್ ಒಂದು ಪಾಲಿಸಿ ಎಲ್ಲಾ ರಾಜ್ಯಗಳು ಕೊಟ್ಟಿದ್ದಾರೆ, ಎಲ್ಲಾ ನೂರು ದೇಶಕ್ಕೆ ಕೊಟ್ಟಿದ್ದಾರೆ. ನೂರು ದೇಶದ ಆ, ಅಲ್ಲಿನ ಪ್ರೆಸಿಡೆಂಟು, ಅಲ್ಲಿನ ಪ್ರೈಮ್ ಮಿನಿಸ್ಟ್ರು ನರೇಂದ್ರ ಮೋದಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ, ಅಭಿನಂದನೆ ಸಲ್ಲಿಸಿದ್ದಾರೆ. ನಾವು ಅಭಿನಂದನೆ ಸಲ್ಲಿಸಿದ್ವಿ, ತಪ್ಪೇನು ಅದರಲ್ಲಿ? ತಳಿ ಇವರು ಅಧ್ಯಕ್ಷರೇ, ಆಯ್ತು ಆಯ್ತು ಮಾತಾಡಿದಿರಲ್ಲ ಅಧ್ಯಕ್ಷರೇ. ಇವರು ಹಾ
ನೀವು ನಿಮ್ಮ ಅಡ್ವರ್ಟೈಸ್ಮೆಂಟ್ ನ್ಯಾಷನಲ್ ಹೆರಾಲ್ಡ್ ಯಾಕೆ ಕೊಡ್ತೀರಾ?
ಈಗ ಕೊಡ್ತೀನಿ. ಈಗ ನೀವ್ ಹೆಂಗ್ ಕೊಟ್ಟಿದ್ರಿ ಅದೇ ಅದಾದ್ಮೇಲೆ ಕೊಡ್ತಾ
ನ್ಯಾಷನಲ್ ಹೆರಾಲ್ಡ್ ಡೆಲ್ಲಿ ಪೇಪರ್ ದಲ್ಲಿ ಕರ್ನಾಟಕ ಸರ್ಕಾರದ ಪೇಪರ್ ಯಾಕೆ ಕೊಡ್ತೀರಾ? ನಾಲ್ಕು ಪೇಪರ್ ಖರ್ಚಾಗಲ್ಲ ಇಲ್ಲಿ.
ಇದೆ, ಅದು ಹೇಳಿ ಸರ್.
ಕಾಂಗ್ರೆಸ್ ಪಾರ್ಟಿ ಡೊನೇಷನ್ ಕೊಡೋಗಿದ್ರೆ ಹಂಗ ಕೊಡ್ರಿ.
ಕಾನೂನು ಯಾವ ಕಾನೂನು ಉಲ್ಲಂಘನೆ ಆಗಿದೆ ಅದು ಹೇಳಿ, ಅದ್ ಹೇಳಿ.
ಕರ್ನಾಟಕ ಸರ್ಕಾರದ ಟ್ಯಾಕ್ಸ್ ದುಡ್ಡು ಯಾಕೆ ಕೊಡ್ತೀರಿ?
ಇವತ್ತು ಹೊಸ ದಿಗಂತಕ್ಕೂ ಕೊಟ್ಟಿದೀವಿ.
ಸಂವಿಧಾನದ ಹೆಂಗ್ ಉಲ್ಲಂಘನೆ ಆಗಿದೆ, ಕಾನೂನು ಹೆಂಗ್ ಉಲ್ಲಂಘನೆ ಆಗಿದೆ ಹೇಳಿ
ಅಧ್ಯಕ್ಷರೇ, ಇವರು ಈ ತೆರಿಗೆ ಹಣಕ್ಕೆ ಅವರು ಬೆಲೆ ಕೊಡ್ತಾ ಇಲ್ಲ. ತೆರಿಗೆ ಹಣ ಪೋಲ್ ಮಾಡ್ತಾ ಇದ್ದೀರಾ ಅಂತ ಕೇಳುವಂತ ಅಧಿಕಾರ ವಿರೋಧ ಪಕ್ಷಕ್ಕಿದೆ. ನಾವು ಕೇಳ್ತಾ ಇದ್ದೀವಿ, ತೆರಿಗೆ ಈ ತರ ಪೋಲ್ ಮಾಡಬೇಡಿ, ಕಾಂಗ್ರೆಸ್ ಪಾರ್ಟಿಯ ಒಂದು ಅಡ್ವರ್ಟೈಸ್ಮೆಂಟ್ಗೆ ಮಾಡಬೇಡಿ ಅಂತ. ಇವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದ್ರ ಒಂದು ನೋಡಿ, ಭಯೋತ್ಪಾದನೆ, ತೆರಿಗೆ ಭಯೋತ್ಪಾದನೆ. ಒಂದ್ ಸರ್ಕಾರಕ್ಕೆ ಗೌರವ ಇದ್ರೆ ಈ ತರ ಭಯೋತ್ಪಾದನೆ, ತೆರಿಗೆ ಹಿಂಗೆಲ್ಲ ಹೇಳ್ತಾರೆ ಯಾರಾದ್ರೂ? ಒಂದ್ ಸರ್ಕಾರ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದು ಭಯೋತ್ಪಾದನೆ, ಕೇಂದ್ರ ಸರ್ಕಾರದ ವಿರುದ್ಧವಾದಂತ ಭಯೋತ್ಪಾದನೆ. ಅದೇ ಯಾರನ್ನ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರಕ್ಕೆ ಈ ತರ ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಸುಮ್ಮನೆ ಇರ್ತಾರ?
ಸರ್. ನೂರು ರೂಪಾಯಿ ಕೊಟ್ಟ ನೂರು ರೂಪಾಯಿ ವಾಪಸ್ ಸಿಗ್ತಾ ಇದೆ, ಅದು ಭಯೋತ್ಪಾದನೆ ಅಲ್ವಾ?
ಇವರಿಂದ ಇವರಿಂದ ಏನೋ ಹೇಳಿದ್ರು, ನಮ್ಮಿಂದ ಕೇಂದ್ರ ಸರ್ಕಾರ ನಡೀತಾ ಇದೆ ಅಂತ.
ಆ ಅಧ್ಯಕ್ಷರೇ ಹೇಳಿ.
ಇವರಿಂದ ಏನ್ ನಡೀತಾ ಇಲ್ಲ, ಇವರಿಂದ ಏನ್ ನಡೀತಾ ಇಲ್ಲ, ರಾಜ್ಯದ ಜನರಿಂದ ನಡೀತಾ ಇರೋದು.
ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾರ್ಕೊಳ್ಳೋ ರೋಡಲ್ಲಿ ಓಡಾಡಲ್ವಾ?
ರಾಜ್ಯದಿಂದ
ಮುಗಿಸ್ತೀವಿ ಅಂದ್ರಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ನಿಮಿಷ ಅಧ್ಯಕ್ಷರೇ, ಅಧ್ಯಕ್ಷರೇ, ನಮ್ಮಿಂದ ನಡೀತಾ ಇದೆ ಅಂತ ನಿಮ್ಮಿಂದ ಕಾಂಗ್ರೆಸ್ ಪಾರ್ಟಿಯಿಂದ ಕೇಂದ್ರ ಸರ್ಕಾರ ನಡೀತಾ ಇಲ್ಲ,
ಟ್ಯಾಕ್ಸ್ ಟೆರರಿಸಂ
ನಮ್ ಟ್ಯಾಕ್ಸ್,
ರಾಜ್ಯದ ಜನರಿಂದ ನಡೀತಾ ಇರೋದು. ರಾಜ್ಯ ಕರ್ನಾಟಕದ ಜನತೆ, ಕರ್ನಾಟಕದ ಜನತೆ ನಿಮ್ಮಿಂದ ಅಲ್ಲ, ಕರ್ನಾಟಕದ ಜನತೆ
ನಮ್ಮ ರಾಜ್ಯ ಟ್ಯಾಕ್ಸ್.
ಕರ್ನಾಟಕದಿಂದ ನಡೀತಾ ಇದೆ.
ನಿಮ್ಮಿಂದ ಏನಲ್ಲ. ಅದರಿಂದ ಈ ತರ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದು ತಪ್ಪು. ಇದು ಭಯೋತ್ಪಾದನೆ ಅನ್ನೋ ಹೆಸರನ್ನ ಇಲ್ಲಿ ಉಲ್ಲೇಖ ಮಾಡಿ ಒಂದು ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಜಗಳ ತೆಗೆದು ಕಾಲ್ಕೆರೆ ಜಗಳ ತೆಗೆಯಕ್ಕೆ ಮಾಡಿದೆ.
ಒಂಜಿ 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 ಒಂಜಿ
ಇದು ಕೇಂದ್ರ ರಾಜ್ಯದ ಸಂಬಂಧವನ್ನು ಹಾಳು ಮಾಡುವಂತದಕ್ಕೆ ಹೊರಟಿದ್ದಾರೆ ಇವರು. ಇದು ಇವರಿಗೆ ಶೋಭೆ ತರ್ತಕ್ಕಂತಲ್ಲ, ಇದನ್ನ ಕೂಡಲೇ ವಾಪಸ್ ತಗೊಳಲ್ಲ ಅಂತ ಹೇಳಿದ್ದಾರೆ. ಇದನ್ನ ಖಂಡಿಸಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ ಅಧ್ಯಕ್ಷ.
ಬಹಳ ಒಳ್ಳೇದಾಗ್ಲಿ.
ಸೇಮ್ ಸೇಮ್.